Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal ಇನ್ನೂ ಕೂಡ ಪತ್ತೆ ಇಲ್ಲ, ಎಲ್ಲಿದ್ದಾರೆ ಏನು ಎತ್ತ ಇತ್ತೀಚಿನ ದಿನಗಳಲ್ಲಿ ಅದರ ಮಾಹಿತಿ ಕೂಡ ಇಲ್ಲ. ಈಗಾಗಲೇ ಸರ್ಕಾರ ಒಂದು ಪತ್ರವನ್ನು ಬರೆದಿದೆ ಕೇಂದ್ರಕ್ಕೆ, ನೋಡಿ ಇವರ ಮೇಲೆ ಕ್ರಮ ಜರುಗಿಸಿ ಎನ್ನುವಂಥದ್ದು. ಈಗ ಮತ್ತೊಂದು ಸರಿ ಪತ್ರ ಬರೆದಿದ್ದಾರೆ, ಅದು ಪಾಸ್ಪೋರ್ಟನ್ನು ರದ್ದು ಮಾಡಲಿಕ್ಕೆ. ಮೊದಲು ಪತ್ರ ಬರೆದಿದ್ರು, ಈಗ ಎರಡನೇ ಪತ್ರ. ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆಯಲ್ಲ, ಆ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ರದ್ದು ಮಾಡಿ ಪ್ರಧಾನಿ ಮೋದಿಯವರಿಗೆ ಸಿ ಎಂ ಸಿದ್ದರಾಮಯ್ಯ ಎರಡನೇ ಬಾರಿ ಪತ್ರ ಬರೆದಿದ್ದಾರೆ. ಮೊದಲನೇ ಪತ್ರಕ್ಕೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ, ಹೀಗಾಗಿ ಎರಡನೇ ಪತ್ರ ಬರೆದಿದ್ದೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪ್ರಧಾನಿಗೆ ಎರಡನೆಯ ಪತ್ರ. ಸೊ ಈ ಮುಖಾಂತರ ರಾಜ್ಯ ಸರ್ಕಾರ ಏನು ಅಂತಂದರೆ, ಚುನಾವಣೆ ಸಂದರ್ಭದಲ್ಲಿ ಈ ಪತ್ರ ವ್ಯವಹಾರ ಆಗ್ತಿರುವಂಥದ್ದು ಭಾಳ ಗಮನಿಸಬೇಕಾದಂಥ ಸಂಗತಿ. ಒಂದು ಕಡೆಗೆ ಹೇಗಾದರೂ ಮಾಡಿ ಗುರಿ ಮುಟ್ಟಬೇಕು ಅಂತ ಓಡಾಡ್ತಿರುವಂಥ ನರೇಂದ್ರ ಮೋದಿ ಈ ಈ ಈ ಪತ್ರ ವ್ಯವಹಾರ ಇದೆಯಲ್ಲ, ಅದಕ್ಕೆ ಇನ್ನೂ ಅವರು ರೆಸ್ಪಾಂಡ್ ಮಾಡಿಲ್ಲ ಅನ್ನುವಂಥದ್ದನ್ನು ಇಟ್ಕೊಂಡು ಈಗ ಎರಡನೇ ಪತ್ರ ಸಿದ್ದರಾಮಯ್ಯನವ್ರದ್ದು. ಈ ಮುಖಾಂತರ ಏನು ಅಂತಂದರೆ, ಕೇಂದ್ರ ನೋಡಿ ನಾವು ಇಷ್ಟೊಂದೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ, ಕೇಂದ್ರ ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ, ಕೇಂದ್ರದ ಬೆಂಬಲದಿಂದಲೇ ತಪ್ಪಿಸ್ಕೊಂಡಿರೋದು ಅಂತ ತೋರಿಸುವಂಥ ಪ್ರಯತ್ನ. ಇದು ಒಂದು ಲೆಕ್ಕದಲ್ಲಿ ಇದು ಇದು ರಾಜಕೀಯ ನಡೆ. ಎರಡನೇ ಬಾರಿ ಪತ್ರ ಬರೆದಿದ್ದಾರೆ, ಅತಿ ಶೀಘ್ರದಲ್ಲೇ ಇನ್ನೊಂದು ಪತ್ರ ರವಾನೆ ಆದರೂ ಕೂಡ ಆಶ್ಚರ್ಯ ಇಲ್ಲ. ಕೇಂದ್ರ ಮನಸ್ಸು ಮಾಡಿದರೆ ಯಾವಾಗ ಬೇಕಾದರೂ ಕೂಡ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಕೊನೆ ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು, ರದ್ದುಗೊಳಿಸ್ಬೋದು. ಅದಾದಮೇಲೆ ಹಿಡ್ಕೊಂಬರುವಂಥದ್ದು ಸುಲಭ ಆಗತ್ತೆ ಅಂತ. ಅಷ್ಟು ಸುಲಭ ಇದೆಯಾ? ಇದು ಸಂಗತಿ. ರಾಜತಾಂತ್ರಿಕ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಪತ್ರ ಬರೆದಿದ್ದಾರೆ. ಮೊದಲನೇ ಬಾರಿ ಕೂಡ ಅವರು ಪತ್ರ ಬರೆದಿದ್ದರು ಹಿಂದೆ, ಮೇ ಒಂದನೇ ತಾರೀಕು ಸಿ ಎಂ ಸಿದ್ದರಾಮಯ್ಯನವರಿಂದ ಮೊದಲ ಪತ್ರ ಹೋಗಿತ್ತು ಕೇಂದ್ರಕ್ಕೆ. ಆದರೆ ಕೇಂದ್ರದಿಂದ ಯಾವುದೇ ಉತ್ತರ ಬಂದಿರಲಿಲ್ಲ, ಕೇಂದ್ರ ರೆಸ್ಪಾಂಡ್ ಮಾಡಿರಲಿಲ್ಲ. ಹೀಗಾಗಿ ನಿನ್ನೆ ಮತ್ತೊಂದು ಪತ್ರ ಬರೆದಿದ್ದಾರೆ. ಇದೊಂದು ಸುದೀರ್ಘವಾದಂಥ ಪತ್ರ. ಯಾವ್ಯಾವ ಕಾರಣದಿಂದ ಪಾಸ್ಪೋರ್ಟ್ ರದ್ದತಿ ಆಗಬೇಕು, ಏನು ಎತ್ತ, ಪ್ರಜ್ವಲ್ ಎಂಥ ಗಂಭೀರ ಪ್ರಕರಣವನ್ನು ಎದುರಿಸ್ತಾ ಇದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ರಾಜತಾಂತ್ರಿಕ ಪಾಸ್ಪೋರ್ಟ್ ದುರ್ಬಳಕೆ ಆಗಬಾರದು, ಇದು ತಪ್ಪು ಸಂದೇಶ ರವಾನೆ ಮಾಡುತ್ತೆ. ಜೊತೆಗೇನು ಅಂದರೆ ಆದಷ್ಟು ಬೇಗ ಪ್ರಜ್ವಲ್ನ ಕರ್ಕೊಂಬರ್ಬೇಕು, ವಿಚಾರಣೆಗೆ ಹಾಜರುಪಡಿಸಬೇಕು. ಎಸ್ ಐ ಟಿ ವಿಚಾರಣೆಗೆ ಬೇಕಾಗಿರುವಂಥ ವ್ಯಕ್ತಿ. ಹೀಗಾಗಿ ಹೀಗಾಗಿ ಆದಷ್ಟು ಬೇಗ ಇದನ್ನು ರದ್ದುಗೊಳಿಸಿ ಅನ್ನುವಂಥ ಮಾತು, ಪ್ರಜ್ವಲ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ. ಇದು ಮೊದಲನೇ ಪತ್ರ. ಈಗ ಎರಡು ಎರಡನೇ ಪತ್ರವನ್ನು ಕೂಡ ಬರೆದಿದ್ದಾರೆ. ಸೇಮ್ ಅದನ್ನೇ ಮತ್ತೊಂದು ಸಾರಿ ನಾನು ನಿಮಗೆ ಪತ್ರ ಬರಿತಾ ಇದ್ದೀನಿ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಸರಣಿ ಕುಕೃತ್ಯಗಳ ಬಗ್ಗೆ ನಾನು ಎರಡನೇ ಬಾರಿ ನಿಮಗೆ ಪತ್ರ ಬರಿತಾ ಇದ್ದೀನಿ. ರಾಜ್ಯ ಮಾತ್ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಜನರನ್ನು ಬೆಚ್ಚಿ ಬೀಳಿಸಿದಂಥ ಪ್ರಕರಣ ಇದು, ತಲೆ ತಗ್ಗಿಸುವಂಥ ಪ್ರಕರಣ ಇದು. ಹೀಗಾಗಿ ಹಾಲಿ ಸಂಸದ ಹಾಗೂ ಈ ಬಾರಿನಲ್ಲಿ ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥ ಮಾಜಿ ಪ್ರಧಾನಿಗಳ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಲೆಮರೆಸಿಕೊಂಡಿದ್ದಾನೆ, ದೇಶ ಬಿಟ್ಟು ಪರಾರಿಯಾಗಿದ್ದಾನೆ. ಮೊದಲ ಎಫ್ ಐ ಆರ್ ದಾಖಲಾಗುವಂಥ ಕೆಲವೇ ಗಂಟೆಗಳಲ್ಲಿ ತನ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ಸಂಖ್ಯೆ, ಆ ಸಂಖ್ಯೆಯನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ, D double one three double five double zero, ಅದನ್ನು ಬಳಸಿಕೊಂಡು ಜರ್ಮನಿಗೆ ಹಾರಿರೋದು, ಜರ್ಮನಿಗೆ ಜರ್ಮನಿಗೆ ಪರಾರಿಯಾಗಿರೋದು. ಕ್ರಿಮಿನಲ್ ಪ್ರಕರಣದ ವಿಚಾರಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಬಳಸ್ಕೊಳ್ತಾ ಇದ್ದಾನೆ. ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು. ಹೀಗಾಗಿ ವಿಶೇಷ ತನಿಖಾ ತಂಡವನ್ನು ರಾಜ್ಯ ಸರ್ಕಾರ ರಚನೆ ಮಾಡಿದೆ, ಅದರ ಎದುರುಗಡೆ ಹಾಜರಾಗಬೇಕು. ಲುಕೌಟ್ ನೋಟಿಸ್ ಜಾರಿಯಾಗಿದೆ, ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿದೆ, ಆದರೂ ಕೂಡ ಪ್ರಜ್ವಲ್ ರೇವಣ್ಣ ಪತ್ತೆ ಇಲ್ಲ. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಮಹಿಳೆಯ ಖಾಸಗಿತನಕ್ಕೆ ಧಕ್ಕೆ, ಮಹಿಳೆಗೆ ಬೆದರಿಕೆ, ಈ ಈ ವಿಡಿಯೋ ಚಿತ್ರೀಕರಣ, ಇಂಥ ಗಂಭೀರ ಆರೋಪಗಳಿವೆ. ಹೀಗಾಗಿ ದಯವಿಟ್ಟು ಏನು ಅಂದರೆ ಕೇಂದ್ರ ಸರ್ಕಾರಕ್ಕೆ ನಿಮಗೊಂದು ಅಧಿಕಾರ ಇದೆ. ಸಾವಿರದ ಒಂಬೈನೂರ ಅರವತ್ತೇಳರ ಪಾಸ್ಪೋರ್ಟ್ ಕಾಯ್ದೆ ಪ್ರಕಾರ ಪ್ರಜ್ವಲ್ ರೇವಣ್ಣನ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ರದ್ದು ಮಾಡಿ, ದಯವಿಟ್ಟು ದೇಶಕ್ಕೆ ಮರಳುವಂತೆ ಮಾಡಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ದೀವಿ ಏನು ಅಂದರೆ ಮೊದಲು ಅವರು ಪತ್ರ ಬರೆದಿದ್ದರು, ಈ ಎರಡನೇ ಪತ್ರ ಕೂಡ ರವಾನೆಯಾಗಿದೆ. ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ ಕೇಂದ್ರಕ್ಕಿಂತ ಅಧಿಕಾರ ಇದೆ, ದಯವಿಟ್ಟು ಈ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆಯಲ್ಲ ಅದನ್ನು ಮೊದಲು ರದ್ದು ಮಾಡಿ ಅನ್ನುವಂಥದ್ದು. ಈ ಮುಖಾಂತರ ಏನು ಅಂದರೆ ಅತ್ಯಂತ ಬೇಕಾಗಿರುವಂಥ ವ್ಯಕ್ತಿ ತನಿಖೆಗೆ, ಹೀಗಾಗಿ ನೀವು ಸಹಕರಿಸಿ ಅನ್ನುವಂಥ ಒಂದು ಮನವಿ ಅದು ಮುಖ್ಯಮಂತ್ರಿಗಳಿಂದ ಬಂದಿರುವಂಥ, ಅದು ಮುಖ್ಯಮಂತ್ರಿಗಳಿಂದ ಹೋಗಿದೆ ಪತ್ರದ ಮುಖಾಂತರ. ಗಮನಿಸಬೇಕಾದಂಥ ಸಂಗತಿ ಒಂದು, ಆರಂಭದಿಂದ ಪ್ರಜ್ವಲ್ ರೇವಣ್ಣ ಇಲ್ಲಿಂದ ನಾಪತ್ತೆಯಾಗಿದ್ದ ಘಟನೆ ಇದೆಯಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ರಾಜ್ಯದ ಮೇಲೆ, ರಾಜ್ಯ ಕೇಂದ್ರದ ಮೇಲೆ ಕೆಸರೆರಚಾಟ ನಡೀತಾನೇ ಇದೆ. ಈ ಮುಖಾಂತರ ಮತ್ತೊಮ್ಮೆ ಸಾಬೀತಾಗಬೇಕು, ಎಲ್ಲರ ಕಡೆ ಕೇಂದ್ರದ ನೆರವಿನಿಂದಲೇ ತಪ್ಪಿಸ್ಕೊಂಡು ಅಡ್ಡಾಡ್ತಾ ಇದ್ದಾನೆ ಅನ್ನುವಂಥ ಸಂದೇಶ ರವಾನೆ ಆಗಬೇಕು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಮೊದಲ ಪತ್ರ ಇದು, ಎರಡನೇ ಪತ್ರ, ಮುಂದಿನ ದಿನಗಳಲ್ಲಿ ಪತ್ರಗಳ ಮೇಲೆ ಪತ್ರ ಹೋದರೂ ಕೂಡ ಆಶ್ಚರ್ಯ ಇಲ್ಲ ಅಂತ. ಏನು ನಡೀತಿದೆ ಪ್ರಸನ್ನ?
ರಂಗನಾಥ್, ಇಷ್ಟು ದಿನಗಳ ಕಾಲ ನಿರಂತರವಾಗಿ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಡೀತಾ ಇರುವಂತದ್ದು ಕೇವಲ ರಾಜಕೀಯ ಕೆಸರಾಚಾಟ ಮಾತ್ರ. ಕೇಂದ್ರ ಸರ್ಕಾರದಿಂದ ಸಹಕಾರ ಸಿಗ್ತಿಲ್ಲ ಅನ್ನುವಂತಹ ಆರೋಪವನ್ನೇ ಪ್ರತಿನಿತ್ಯವೂ ಕೂಡ ಗೃಹ ಸಚಿವರಿಂದ ಹಿಡಿದು ಎಲ್ಲ ಸಚಿವರು ಕೂಡ ಕೇಂದ್ರ ಸರ್ಕಾರವನ್ನ ಹೊಣೆಗಾರರನ್ನಾಗಿ ಮಾಡ್ತಾ ಇದ್ದಾರೆ. ಪೆನ್ಡ್ರೈವ್ ಪ್ರಕರಣದಲ್ಲಿ ಬೇರೆ ಬೇರೆ ದಿಕ್ಕನ್ನ ಸ್ವರೂಪವನ್ನ ಪಡೆದುಕೊಂಡು ಕಾಂಗ್ರೆಸ್ಗೆ ಮಸಿ ಅಂಟುತ್ತಿದೆ ಅನ್ನುವಂಥದ್ದು ಖಚಿತವಾದ ಬಳಿಕ ಇದೀಗ ಒಂದು ಎಚ್ಚರಿಕೆ ಹೆಜ್ಜೆಯನ್ನ ಇಡುವಂತಹ ಕೆಲಸವನ್ನ ಇದೀಗ ರಾಜ್ಯ ಸರ್ಕಾರ ಮಾಡಿದೆ. ಅದರ ಪರಿಣಾಮವಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೀಗ ಎರಡನೇ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನ ಬರೆಯುವ ಮೂಲಕ ಎಲ್ಲ ಒಂದು ಕಡೆ ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಕೂಡ ಇದೆ ಅನ್ನುವಂಥದ್ದನ್ನ ಪದೇ ಪದೇ ನೆನಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬಾರಿ ಬರೆದಿರುವಂತಹ ಪತ್ರದಲ್ಲೂ ಕೂಡ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು, ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ನ ಸೆಕ್ಷನ್ ಹತ್ತರ ಅಡಿಯಲ್ಲಿ ಬರುವಂತಹ ಆ ಒಂದು ನಿಯಮಗಳ ಕಾಯ್ದೆಯ ಅನ್ವಯ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವಂತಹ ಒಂದು ಅವಕಾಶ ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ, ಅವಕಾಶ ಕೂಡ ಇದೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನೇ ಬಳಸಿಕೊಂಡು ವಿದೇಶದಲ್ಲಿ ವಾಸ್ತವ್ಯವನ್ನು ಹೂಡಿರುವಂತಹ ಪ್ರಜ್ವಲ್ ರೇವಣ್ಣ ತನಿಖೆಯಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ, ಸಹಕಾರವನ್ನ ಕೊಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಆತ ಬರ್ತಾನೆ ಇಲ್ಲ, ಎಲ್ಲಿದ್ದಾನೆ ಅನ್ನುವಂತಹ ಮಾಹಿತಿಯನ್ನ ಲುಕೌಟ್ ನೋಟಿಸ್ ಮತ್ತು ಬ್ಲೂ ಕಾರ್ನರ್ ನೋಟಿಸ್ಗಳ ಮೂಲಕ ಕೇಳಿದ್ರು ಕೂಡ ಅದಕ್ಕೆ ಸರಿಯಾದಂತಹ ಸಹಕಾರ ಸಿಗ್ತಾ ಇಲ್ಲ ಅನ್ನುವಂತಹ ಕೆಲಸ ಆ ಒಂದು ವಿಚಾರವನ್ನ ಇದೀಗ ಪತ್ರದಲ್ಲೂ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಿದ್ದೆ ಆದ್ರೆ ಆತ ವಿದೇಶದಿಂದ ವಾಪಸ್ ಭಾರತಕ್ಕೆ ಬರುವಂತದ್ದು ಅನಿವಾರ್ಯ ಆಗುತ್ತೆ ಮತ್ತು ತನಿಖೆಯನ್ನ ಎದುರಿಸೋದಕ್ಕೂ ಕೂಡ ತನಿಖೆಯ ಪ್ರಗತಿಗೂ ಕೂಡ ಸಹಕಾರಿಯಾಗುತ್ತೆ. ಈ ಕಾರಣಕ್ಕೋಸ್ಕರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒತ್ತಾಯ ಮಾಡಿದ್ದಾರೆ. ಇದರ ಜೊತೆಗೆ ಒಂದಷ್ಟು ರಾಜಕೀಯವೂ ಕೂಡ ಇದರಲ್ಲಿ ಬೆರೆತಂತೆ ಕಾಣ್ತಾ ಇದೆ. ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ನಡೀತಾ ಇರುವಂತಹ ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಕೇಂದ್ರದ ಸಹಕಾರ ನಮಗೆ ಸಿಗ್ತಾ ಇಲ್ಲ ಮತ್ತು ಕೇಂದ್ರವೇ ಎಲ್ಲೋ ಒಂದ್ ಕಡೆ ಪ್ರಜ್ವಲ್ ರೇವಣ್ಣಗೆ ಪರೋಕ್ಷವಾಗಿ ಪ್ರೊಟೆಕ್ಷನ್ ಅನ್ನ ಕೊಟ್ಟಿದೆ. ಆತ ಭಾರತಕ್ಕೆ ಬರೋದಕ್ಕೆ ಅಸಾಧ್ಯ ಆಗುವಂತಹ ರೀತಿಯಲ್ಲಿ ಒಂದಷ್ಟು ಅವಕಾಶಗಳನ್ನ ಕಲ್ಪಿಸಿಕೊಳ್ಳಲಾಗಿದೆ ಅನ್ನುವಂತಹ ರೀತಿಯ ಚರ್ಚೆಗಳು ನಡೀತಾ ಇದ್ದಾವೆ. ಈ ಚರ್ಚೆಗಳ ಹಿನ್ನೆಲೆಯಲ್ಲಿ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಪತ್ರವನ್ನು ಬರೆಯುವ ಮೂಲಕ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಈ ಪ್ರಕರಣದಲ್ಲಿ ಉತ್ತರದಾಯಿತ್ವ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಪತ್ರವನ್ನ ಉಲ್ಲೇಖಿಸಿ ಬರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾನೂನಾತ್ಮಕ ಹೋರಾಟಗಳಿಗೂ ಕೂಡ ಮತ್ತು ಕಾನೂನಾತ್ಮಕ ಸಂಘರ್ಷಗಳಿಗೂ ಕೂಡ ಈ ಪತ್ರ ಅಥವಾ ಈ ರೀತಿಯ ಬೆಳವಣಿಗೆಗಳು ಕಾರಣ ಆಗಬಹುದಾದಂತಹ ಸಾಧ್ಯತೆ ಇದೆ. ರಂಗನಾಥ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು ಭವಾನಿ ಡ್ರೈವರ್ ಈಗ ನಾಪತ್ತೆಯಾಗಿದ್ದಾನೆ. ಈಗ ಅವನನ್ನು ಕೂಡ ಹುಡುಕುವಂಥ ಪ್ರಯತ್ನಗಳಾಗ್ತಾ ಇವೆ. ಮಹಿಳೆಯ ಅಪಹರಣ ಪ್ರಕರಣ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಈತ ಬೇಕಾಗಿದ್ದಾನೆ. ಈಗ ಆತನಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಎಸ್ ಐ ಟಿ ಪೊಲೀಸರು ಕಾರು ಚಾಲಕ ಅಜಿತ್ಗೆ ಸಮನ್ಸ್ ಅನ್ನು ಜಾರಿ ಮಾಡಿದ್ದಾರೆ. ಸಂತ್ರಸ್ತೆ ಕಿಡ್ನಾಪ್ ಕೇಸಲ್ಲಿ ಎರಡು ಬಾರಿ ಈತನ ಹೆಸರು ಕೇಳಿಬಂದಿದೆ, ಈತನ ಪಾತ್ರ ಇದೆ ಅದರಲ್ಲಿ ಅಂತ. ಹೊಳೆ ನರಸೀಪುರದಲ್ಲಿರುವಂತಹ ಕಾರು ಚಾಲಕ ಅಜಿತ್ ಅವರ ಮನೆ, ಅಜಿತ್ತನ ಮನೆಗೆ ಈಗಾಗಲೇ ನೋಟಿಸ್ ಜಾರಿ ಮಾಡಿದ್ದಾರೆ. ಕೇಸ್ ಯಾವ ದಾಖಲಾಯ್ತಲ್ಲ ಅಲ್ಲಿಂದ ನಾಪತ್ತೆ. ಸಂತ್ರಸ್ತೆಯನ್ನ ಕಾರಿನಲ್ಲಿ ಕರ್ಕೊಂಡು ಹೋದಂಥ ವ್ಯಕ್ತಿನೇ ಈ ಅಜಿತ್ ಅನ್ನುವಂಥ ಆರೋಪ ಇದೆ. ಎಸ್ ಐ ಟಿ ಪೊಲೀಸರು ಈಗ ಅಜಿತ್ಗೆ ಸಮನ್ಸ್ ಜಾರಿ ಮಾಡಿದ್ದಾರೆ. ನೋಡಿ, ಇದು ಸಂಗತಿ. ಇನ್ನು ಯಾರ್ಯಾರ ಕೊರಳಿಗೆ ಸುತ್ತಕೊಳ್ಳುತ್ತೆ ನೋಡಬೇಕು. ಅಷ್ಟು ಸುಲಭ ಇಲ್ಲ ಇದು.
ಯಾಕಂದರೆ ನಾವು ಹೇಳ್ತಾ ಇದ್ವಿ, ಈ ಮಗನಿಂದ ಮಗನಿಂದ ಅಪ್ಪಗೆ, ಆ ಸುತ್ತಮುತ್ತ ಇರುವಂಥವ್ರಿಗೆ, ಇದೆಲ್ಲದರ ಜೊತೆಗೇನು ಅಂತಂದರೆ ನಾಳೆ ಭವಾನಿಯವರ ತನಕ ಬಂದು ನಿಂತ್ಕೊಂಡ್ರೂ ಕೂಡ ಆಶ್ಚರ್ಯ ಇಲ್ಲ. ಇವರೇ ಕರೆ ಕಳಿಸಿದ್ರು, ಇವರೇ ಹೇಳಿ ಕಳಿಸಿದ್ರು ಅಂತ ಹೇಳಿ ಅಲ್ಲಿ ತನಕ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಜೊತೆಗೆ ರಾಜ್ಯ ಸರ್ಕಾರ ಕೂಡ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿರೋದು. ಈ ಕೇಸನ್ನು ಈ ಕೇಸನ್ನು ಆದಷ್ಟು ಜೀವಂತವಾಗಿಡಬೇಕು. ಜೊತೆಗೆ ಏನು ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸಂಗತಿಗಳು, ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಅಂಥದ್ರಲ್ಲಿ ಈಗ ನೋಡಿ, ಈಗ ಕೇಂದ್ರಕ್ಕೆ ಎರಡನೇ ಬಾರಿ ಪತ್ರವನ್ನು ಕೂಡ ಬರೆದಿದ್ದಾರೆ ಮುಖ್ಯಮಂತ್ರಿಗಳು. ಈಗ ಅಜಿತ್ತನ್ನು ಹುಡುಕುವಂಥ ಪ್ರಯತ್ನಗಳಾಗ್ತಾ ಇದೆ. ಯಾಕಂದರೆ ಆಕೆಯನ್ನು ಕರ್ಕೊಂಬಂದಂಥವನೇ ಈ ಅಜಿತ್ ಅನ್ನುವಂಥದ್ದು. ಹೀಗಾಗಿ ಸಮನ್ಸ್ ಜಾರಿಯಾಗಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.